ಮುಡಾ ಹಗರಣದಲ್ಲಿ ಮುಖ್ಯಮಂತ್ರಿಗಳ ಪಾತ್ರವಿಲ್ಲ: ಸತೀಶ್ ಜಾರಕಿಹೊಳಿ. ತಾವರೆಕೆರೆ ಪಟ್ಟಣದ ಹೊರವಲಯದಲ್ಲಿ ಬುದ್ಧ ವಿಹಾರದಿಂದ ತುರ್ವಿಹಾಳ ಮಾರ್ಗವಾಗಿ ರಾಯಚೂರು ನಗರಕ್ಕೆ ತೆರಳುತ್ತಿರುವಾಗ ಪಟ್ಟಣದ ಬಸವೇಶ್ವರ ವೃತ್ತದಲ್ಲಿ ಲೋಕೋಪಯೋಗಿ ಇಲಾಖೆಯ ಸಚಿವರಾದ ಸತೀಶ್ ಜಾರಕಿಹೊಳಿ ಅವರಿಗೆ ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಕೆ ಶಾಮೀದ್ ಸಾಬ್ ಹಾಗೂ ಊರಿನ ಮುಖಂಡರು, ಅಭಿಮಾನಿಗಳು ಅದ್ದೂರಿಯಾಗಿ ಸ್ವಾಗತಿಸಿ ಸನ್ಮಾನಿಸಿದರು. ಪಟ್ಟಣದ ಪತ್ರಕರ್ತರು ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ಅವರಿಗೆ ಮುಡಾ ಹಗರಣ ಕುರಿತು ಪ್ರಶ್ನಿಸಿದಾಗ, ಮೂಡಾ ಒಂದು ಹಳೆಯ ಸುದ್ದಿ, ಅದರ ಬಗ್ಗೆ ಪ್ರಶ್ನೆ ಬೇಡ ಎನ್ನುವ ಮೂಲಕ ಮುಡಾದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಪಾತ್ರ ಏನೂ ಇಲ್ಲ, ಅವರ ಜನಪರ ಯೋಜನೆಗಳನ್ನ ಸಹಿಸಲಾಗದ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷದವರು ಜನರನ್ನ ದಿಕ್ಕು ತಪ್ಪಿಸುವ ಕೆಲಸ ಮಾಡುತ್ತಿದ್ದಾರೆ. ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಸಂಪೂರ್ಣ 5 ವರ್ಷ ಸರ್ಕಾರ ಮಾಡಲಿದೆ ಎಂದರು. ಪಟ್ಟಣದ ನೂರಾರು ಕಾಂಗ್ರೆಸ್ ಪಕ್ಷದ ಯುವ ಮುಖಂಡರು ಹಾಗೂ ಕಾರ್ಯಕರ್ತರು ಅಭಿಮಾನಿಗಳಿಂದ ಪಟಾಕಿ ಸಿಡಿಸಿ ಮುಂದಿನ ಮುಖ್ಯಮಂತ್ರಿ ಎನ್ನುವ ಜಯಘೋಷಗಳನ್ನ ಕೂಗುವ ಮೂಲಕ ಸಂಭ್ರಮಿಸಿದರು.
ಮೂಡ ಹಗರಣದ ಬಗ್ಗೆ ಮುಖ್ಯಮಂತ್ರಿಗಳ ರಾಜೀನಾಮೆ ಪ್ರತಿಪಕ್ಷಗಳು ಕೇಳ್ತಾರೆ.
ಹಳೇದಾಯ್ತ್ರಿ, ಎಷ್ಟು ಸಲ ಕೇಳಾರೆ ಈಗ ಹಳೇದಾಯ್ತು. ಮತ್ತೆ 3 ತಿಂಗಳಿಂದ ಆಯ್ತು, 4 ಆಯ್ತು.
ಒಂದ್ ನಿಮಿಷ. ಸೈಟ್ಗಳನ್ನ ಹಿಂತಿರುಗಿಸ್ಯಾರ ಸರ್.
ಕೊಡೋಲ್ಲ ಅಂತ ಈಗಾಗಲೇ ಹೇಳಿದೀವಿ, ಹಳೆ ಕೇಸ್ ಆಯ್ತು. 3 ತಿಂಗಳಿಂದ ಇದೇ ವಿರೋಧ ಪಕ್ಷ ಒತ್ತಡ ಮಾಡ್ತಿದ್ದಾರೆ, ನಾವು ಕೊಡೋಲ್ಲ ಅಂತ ಹೇಳಿದೀವಿ. ಪೂರ್ಣ ತನಿಖೆ ಆಗ್ಲಿ, ಆದ್ಮ್ಯಾಗ ನೋಡೋಣ ಅಂತ ಹೇಳಿದೀವಿ. ಪೂರ್ಣ ತನಿಖೆ ಆಗ್ಲಿ.
2013ರಲ್ಲಿ ಇವರು ಸಿದ್ದರಾಮಯ್ಯವರು ಪ್ರತಿಪಕ್ಷದ ನಾಯಕರಿದ್ರು. ಅವಾಗ ಯಡಿಯೂರಪ್ಪರು ಸೈಟ್ಗಳನ್ನ ಹಿಂತಿರುಗಿಸಿ ಅಂತ ಹೇಳಿದ್ರು, ಆರೋಪ ಮಾಡಿದ್ರು. ವಿಜೇಂದ್ರ ಅವರು ಅದನ್ನೇ ಇಟ್ಕೊಂಡು ಇವಾಗ ಕೇಳ್ತಾ ಇದ್ದಾರೆ. ಏನು?
ನೋಡೋದಕ್ಕೆ ಆ ಕೇಸ್ ಯಡಿಯೂರಪ್ಪರ ಕೇಸ್ ಬೇರೆ, ನಮ್ಮ ಕೇಸ್ ಬೇರೆ ಇದೆ. ಅದಕ್ಕೂ ಹೋಲಿಕೆ ಮಾಡ್ಲಿಕ್ಕೆಲ್ಲ ಡಿಫ್ರೆಂಟ್ ಆಗಿದೆ. ತನಿಖೆ ಆಗ್ಲಿ, ಲೋಕಾಯುಕ್ತ ವರದಿ ಬಂದ್ಮ್ಯಾಗ ನೋಡೋಣ.